ಪಾರದರ್ಶಕ ಮತ್ತು ಭ್ರಷ್ಟಾಚಾರ ರಹಿತ ಆಡಳಿತ ನೀಡಿರುವ ನಮ್ಮ ಮೇಲೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಹನುಮಂತರಾಯಪ್ಪನವರು ವಿನಾಕಾರಣ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವುದನ್ನು ನಿಲ್ಲಿಸಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದು ರೋಪ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ರೂಪರವರು ತಿಳಿಸಿದರು. ತಾಲೂಕಿನ ರೋಪ ಗ್ರಾಮ ಪಂಚಾಯಿತಿಯ ಸಭಾಂಗಣದಲ್ಲಿ ಶುಕ್ರವಾರ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅವರು ಮಾತನಾಡುತ್ತಾ, ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರಾದ ಹನುಮಂತಪ್ಪನವರು ಸುಮಾರು ಒಂದು ವಾರದಿಂದ ಪಂಚಾಯಿತಿ ಆವರಣದಲ್ಲಿ ಶಾಮಿಯಾನ ಹಾಕಿಕೊಂಡು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ ಎಂದು ಧರಣಿ ಹಾಗೂ ಪ್ರತಿಭಟನೆಯಲ್ಲಿ ತೊಡಗಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ಮಾತು. ನಮ್ಮ ಪಂಚಾಯಿತಿಯಲ್ಲಿ ಯಾವುದೇ ಹಣ ದುರುಪಯೋಗವಾಗಿಲ್ಲ. ಗ್ರಾಮ ಪಂಚಾಯಿತಿಗೆ ಬರುವ ಅನುದಾನದಲ್ಲಿ ನಮ್ಮ ಭಾವನವರಾದ ದೇವರಾಜ್ ಅವರ ಹಸ್ತಕ್ಷೇಪ ಇದೆ ಎಂದು ಹನುಮಂತರಾಯಪ್ಪನವರು ಆರೋಪಿಸುತ್ತಾರೆ. ಯಾವುದೇ ಅನುದಾನ ಬಂದರೂ ಸಹ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಪಾರದರ್ಶಕವಾಗಿ ಯೋಜನೆಗಳಿಗೆ ಅನುದಾನವನ್ನು ನೀಡುತ್ತಿದ್ದೇವೆ ಎಂದು ತಿಳಿಸಿದರು. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ರಾಮಾಂಜಿನಪ್ಪನವರು ಮಾತನಾಡುತ್ತಾ, ರಿಯಲ್ ಎಸ್ಟೇಟ್ ಮತ್ತು ಲೇಔಟ್ ಮಾಲೀಕರಿಂದ ಪಂಚಾಯಿತಿಯಲ್ಲಿ ಆಗುವ ಕೆಲಸವನ್ನು ಮಾಡಿಸಿಕೊಡುವ ದಳ್ಳಾಳಿಯಾಗಿ ಹನುಮಂತರಾಯಪ್ಪ ಕೆಲಸ ಮಾಡುತ್ತಿದ್ದಾರೆ. ಒಂದು ವೇಳೆ ಇವರ ಕೆಲಸವನ್ನು ಮಾಡಲು ನಿರಾಕರಿಸಿದಾಗ ಇಂತಹ ಆರೋಪಗಳನ್ನು ಸೃಷ್ಟಿ ಮಾಡಿ ಇಕ್ಕಟ್ಟಿಗೆ ಸಿಲುಕಿಸಿ ತಮ್ಮ ಕೆಲಸ ಮಾಡಿಸಿಕೊಳ್ಳುತ್ತಾರೆ. ಈಗ ಶ್ರೀನಿವಾಸ್ ಶೆಟ್ಟಿಯವರು ಸರ್ವೆ ನಂಬರ್ 112/3ರಲ್ಲಿ 3 ಎಕರೆ 32 ಗುಂಟೆ ಜಮೀನು ಇದ್ದು, ಈ ಪೈಕಿ 0.02 ಗುಂಟೆ ಖರಾಬು ಜಾಗ 3 ಎಕರೆ 30 ಗುಂಟೆ ಇದ್ದು, ಸದರಿ ಜಮೀನಿನಲ್ಲಿ ಮಾಡಿರುವ ಲೇಔಟ್ ಒತ್ತುವರಿಯಾಗಿದೆ ಎಂದು PR Raghu, BP ರಂಗಧಾಮಯ್ಯನವರು ಗ್ರಾಮ ಪಂಚಾಯಿತಿಗೆ ದೂರು ನೀಡಿರುವುದರಿಂದ ಇವರ ಲೇಔಟಿನ ಖಾತೆಗಳನ್ನು ಮಾಡಲು ತಡೆ ಹಿಡಿಯಲಾಗಿದೆ. ಮುಂದಿನ ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಸಭೆಯಲ್ಲಿ ಈ ಲೇಔಟ್ನ ವಿಚಾರವಾಗಿ ಚರ್ಚಿಸಿ ಎಲ್ಲವೂ ಕಾನೂನಿನ ಪ್ರಕಾರ ಸರಿ ಇದ್ದರೆ ಖಾತೆ ಮಾಡಲು ಅನುಮೋದನೆ ನೀಡಲಾಗುತ್ತದೆ ಎಂದು ತಿಳಿಸಿದ್ದರಿಂದ ಆಕ್ರೋಶಗೊಂಡ ಹನುಮಂತರಾಯಪ್ಪ ಧರಣಿ ಕುಳಿತು ಪಿಡಿಒ ಮತ್ತು ಅಧ್ಯಕ್ಷರು ಸೇರಿಕೊಂಡು ನಕಲಿ ಬಿಲ್ಲುಗಳನ್ನು ಸೃಷ್ಟಿಸಿ ಲಕ್ಷಗಟ್ಟಲೆ ಹಣವನ್ನು ಲೂಟಿ ಮಾಡಿದ್ದಾರೆ ಎಂದು ವಿನಾಕಾರಣ ಆರೋಪಿಸುತ್ತಿರುವುದು ಖಂಡನೀಯ ಎಂದು ತಿಳಿಸಿದರು. ವರದಿ ಅನಿಲ್ ಯಾದವ್, NKS TV4, Pavagada.
ಸದಸ್ಯರು ಹೇಳಿಲ್ಲ. ಇವರು ವಿನಾಯಕ ಅಣ್ಣ ಬಂದು ಇವ್ರೇನು ದುಡ್ಡು ಅವ್ರ ಹತ್ರ ಇಸ್ಕೊಂಡಿದ್ದಾರೆ.
ನೆಕ್ಸ್ಟ್ ಮೀಟಿಂಗ್ ಕೈಗಟ್ಕೊಡೋರು ಅದನ್ನೆಲ್ಲ ಪರಿಶೀಲನೆ ಮಾಡಿ ಅಂತ ಹೇಳಿದ್ದೀವಿ.
20 ಲಕ್ಷ ದುಡ್ಡು ಇಸ್ಕೊಂಡಿದ್ದಾರೆ ಅಂತ ಅದ್ರ ಸಲುವಾಗಿ ಮಾತಾಡ್ತಾ ಇದ್ದಾರೆ. 20 ಲಕ್ಷ ದುಡ್ಡು ತಗೊಂಡಿದ್ದಾರೆ ಅಂತ ಹನುಮಂತರಾಯಪ್ಪ ಅವರು ಸಿ ಶಿವ ಶೆಟ್ಟಿ ಇಂದನ ಅದ್ರ ಪ್ರಕಾರ ಹೋರಾಟ ಮಾಡ್ತಾ ಇರೋದು.
ಏನಕ್ಕೋಸ್ಕರ ಸರ್ 20 ಲಕ್ಷ?
ನಾನು ಮಾಡೇ ಮಾಡ್ತೀನಿ, ನಾನು ಅಲ್ಲಿ ಹಿರಿಯ ಸದಸ್ಯ, ನಾನು ಹೇಳ್ದಂಗೆ ನಡೀತದೆ ಪಂಚಾಯತಿಯಲ್ಲಿ ಅನ್ನೋ ಉದ್ದೇಶ ಮಾಡ್ತೀನಿ. ಕೋರಮ್ ಇಲ್ಲ, ಕೋರಮ್ ಬದಿಗಿಟ್ಟು ಮಾಡ್ತೀನಿ ಅಂತ ಹೇಳಿ ಚಾಲೆಂಜ್ ಮಾಡಿದಂತ ಒಪ್ಪ ಹೊರಗಡೆ.
ಸರ್, ಏನ್ ಸಾರ್ವಜನಿಕ ಚರ್ಚೆ ಆಗ್ತಾ ಇದೆ ಸರ್, ಎಲ್ಲರೂ ಅನ್ಕೊಂತ ಇದ್ದಾರೆ.
ಸಾರ್ವಜನಿಕ ದುಡ್ಡು ಕೊಟ್ಟಿರೋರು ಹೇಳಿದ್ದಾರೆ ಅಂತ
ನಾವ್ ಹೇಳೋದು ಇವಾಗ ನೀನ್ ಕೊಲೆ ಮಾಡ್ದಂತ ಯಾರು ಬಂದು ಹೇಳಲ್ಲ ಸರ್.
ಸರ್. ದುಡ್ಡು ಕೊಟ್ಟಿರೋ ಅಲ್ಲ, ದುಡ್ಡು ಕೊಟ್ಟಿರೋ
ಕೊಲೆ ಮಾಡಿದ್ದಾರೆ ಅಂತ ಎಲ್ಲ ಪ್ರಚಾರ ಮಾಡ್ಕೊಂತಾರೆ. ಆಮೇಲೆ ನೋಡ್ತೀವಿ, ಮುಂದಿನ ದಿನಗಳಲ್ಲಿ ಮಾಡ್ಬೇಕಾಗುತ್ತೆ. ಯಾಕೆ ಮಾಡ್ಬಾರ್ದು?
ಈಗ ಏನಾದ್ರು ಇದೆಯಾ? ಏನಾದ್ರು
ಆಯ್ತು, ಎಲ್ಲ ಇರುತ್ತೆ ಸರ್, ಯಾಕೆ ಮಾಡಲ್ಲ? ಇದ್ದನ್ನೇ ಮಾತಾಡೋದು ಸರ್.
ಇದ್ರೆ ತೋರಿಸಿ ಸರ್ ಅದು.
ತೋರಿಸಿ ಸರ್, ಸಮಯ ಬಂದಾಗಿಂದ ಇವಾಗ ನಾವು ಕೈ ಜೋಡಿಸ್ತೀವಿ. ಅಭಿವೃದ್ಧಿ ಪರ ನಾವೆಲ್ಲೂ ರಾಜಿ ಆಗಲ್ಲ. ಅಧಿಕಾರಿ ಆಗಲಿ ಅಧ್ಯಕ್ಷರ ಮೇಲಾಗಲಿ ನಾವು ಚಾಟಿ ಬೀಸ್ತಾ ಇರ್ತೀವಿ. ನಾವೇನಿಲ್ಲ, 11 ಜನ ಸದಸ್ಯರು ಆ ಮೀಟಿಂಗಲ್ಲಿ ಎಲ್ಲರೂ 12 ಜನ ಸದಸ್ಯರಿದ್ದಾರೆ. ಇವರು ಒಬ್ರಿಗೆ ಏನು ಸರ್ ಅದ್ರ ಬಗ್ಗೆ ಹೇಳಿ ಸರ್? ಇವ್ರೊಬ್ರಿಗೆ ಏನಕ್ಕೆ
ಆಮೇಲೆ ಇನ್ನೊಂದು ನೀವು ಕ್ವಶನ್ ಮಾಡಿರಿ.
ಹೇಳಿ? ಪೆಂಡಿಂಗ್ ಇಟ್ಟಿದೆ ಇವ್ರ ಮೇಲೆ ಜಗಳ ಡೈಲಿ ಮಾಡಿ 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 ಅದು ಜವಾನ್ ಅದು ಸೇರ್ಸಾಗ ಯಾರು ದೇವರೇ ಬಂದ್ರೆ ಅವ್ರಿಗೆ ಇಡಸಾಕ ಯಾವ ಕೈಯಲ್ಲಿ ಆಗಲ್ಲ ಸರ್.
ಮಾಡ್ರಿ ಅಂತ ನಮ್ಗೆ ಇದು ಮಾಡ್ತಾ ಒತ್ತಾಯ ಮಾಡ್ತಾ ಇದ್ದಾರೆ.
ನಿಮ್ಗೆಲ್ಲ ಗೊತ್ತಿದೆ ಚೆನ್ನಾಗಿ, ಅವ್ರ ಬಗ್ಗೆ ಅರಿವಿದೆ. ನೀವು ಸುಮಾರು 10-15 ವರ್ಷದಿಂದ ಜೊತೆ ಕೆಲಸ ಮಾಡಿದ್ದೀರ. ಅವ್ರ ಎಂಥವ್ರು ನಿಮಗೂ ಗೊತ್ತು, ನಮ್ಗೇನು ಚೆನ್ನಾಗಿ ನಿಮ್ಗೆ ಗೊತ್ತು. ಆದ್ರೆ ನಿಮ್ಗೆ ಹೇಳ್ತಾ ಇಲ್ಲ, ನಾವು ಹೇಳ್ತಾ ಇದ್ದೀವಿ ಅಷ್ಟೇ. ಆಯ್ತು ಸರ್, thank you sir. ಎಲ್ಲ ಬಂದಿದ್ರು ರಾಜಕಾರಣಿ ಮಾಡ್ತಾ ಇದ್ದಾರೆ, ಗ್ರಾಮ ಕಮ್ ಪತ್ರಕರ್ತರು ಇವರು. ಈಗ ಪ್ರತಿ ಶಾಲೆ ಬಗ್ಗೆ ಹೆಂಗಿರ್ಬೇಕು, ಅವ್ರಿಗೆ ತನ್ನೂರ ಬಗ್ಗೆ ತನ್ನ ಮನೆ ಬಗ್ಗೆ ಎಷ್ಟು ಗೌರವ ಇರುತ್ತೋ ಅಷ್ಟೇ ಗೌರವ ಒಂದು ಸರ್ಕಾರಿ ಶಾಲೆ ಮೇಲೆ ಇರಬೇಕು. ಅದನ್ನ ಅಲ್ಲಿನ ಹೆಣ್ಮಕ್ಳು ಟೀಚರ್ಸು ಶೌಚಾಲಯ ಬಳಸಕ್ಕಿಲ್ಲ. ಅಲ್ಲೇ ಸುಮಾರು ಒಂದು 20-30 ಸಲ ಹೇಳಿದ್ದಾರೆ ಹನುಮಂತರಾಯಪ್ಪ ಅವ್ರಿಗೆ, ಸರ್ ಒಂದು ದುರಸ್ತಿ ಮಾಡಿಕೊಡಿ ಸರ್, ದುರಸ್ತಿ ಮಾಡ್ಕೊಡಿ. ಕೇಳಿಲ್ಲ. ಕೇಳಕ್ಕೆ ಪುರ್ಸೊತ್ತಲ್ಲಿ ಅಪ್ಪನಿಗೆ. ಇದೇ ವಿಚಾರವನ್ನು ಅರ್ಜಿ ಕೊಟ್ಟಿದ್ದಾರೆ ಯಾರು ಸಂಬಂಧಪಟ್ಟ ಶಾಲೆಯ ಮುಖ್ಯಸ್ಥರು. ಕೊಟ್ಟಿದ್ರೆ PDO ಹೇಳಿದ್ರೆ PDO ಮತ್ತು ಅಧ್ಯಕ್ಷ ಹೋಗಿದ್ದಾರೆ ಅಲ್ಲಿಗೆ. ಏಯ್, ನನ್ನ ಬಿಟ್ಬಿಟ್ಟು ನೀನು ಹೆಂಗೋದ್ರೆ ನೀನು ಹೆಂಗೆ ಮಾಡ್ತೀಯಾ ಅಂತ ದರ್ಪ ಮೆರಿತಾ ಇದ್ದಾರೆ. ದುರಸ್ತಿ ಶಾಲೆ ಶೌಚಾಲಯ ದುರಸ್ತಿ ಮಾಡಬಾರ್ದಾ? ಅದಕ್ಕೆಲ್ಲ ಅಡ್ಡಿಪಡಿಸ್ತಾನೆ ಯಪ್ಪ. ಪ್ರತಿಯೊಂದು ಅಭಿವೃದ್ಧಿ ವಿಚಾರದಲ್ಲಿ ಇವರು ದರ್ಪ ಬೇರೆ ನಂದು ಹೇಳ್ಬೇಕು, ನಾನು ಅವ್ರಿಗೆ ಹೇಳ್ಬಿಟ್ಟೆ ಮಾಡ್ಬೇಕಂತೆ. ಇದು ಯಾವ ಸರ್ ಇದು? ನಂಬರ್ 1. ನಂಬರ್ 2, ಇವರು ನಾನು ಭ್ರಷ್ಟಾಚಾರ ಭ್ರಷ್ಟಾಚಾರ ನಾನೇನು ಅಂತ ಹೇಳ್ತಾರಲ್ಲ, ಇವರು ಬೊಮ್ಮನಹಳ್ಳಿ ಯಾವ ಗೋರ್ಸ್ಮಾ ಗ್ರಾಮದಲ್ಲಿ ಪಡಿತರ ಚೀಟಿ ಇದೆ, ಗುರುತಿನ ಏನು ಎಲೆಕ್ಷನ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ, ಎಲ್ಲ ಅಲ್ಲೇ ಇದೆ, ಆಧಾರ್ ಕಾರ್ಡ್ ಅದೇ ಇದೆ. ಇದೇ ಪಾವಗಡ ತಾಲೂಕು ಪುರಸಭೆ ವ್ಯಾಪ್ತಿಗೆ ಟೀಚರ್ ಕಾಲೋನಿಯಲ್ಲಿ ಇವರ ಹೆಂಡತಿ ಹೆಸರಿಗೆ ಮನೆ ಯಾರು ಮಂಜೂರು ಮಾಡಿದ್ದಾರೆ ಪುರಸಭೆ ಅವರು. ಇದು ಭ್ರಷ್ಟಾಚಾರ ಇಲ್ವಲ್ಲ, ಯಾವ ರೀತಿ ಮಾಡ್ಕೊಂಡಿದ್ದಾನೆ ಹೇಳಿ ಸರ್? ಇವರೇನು ದುರುಪಯೋಗ, ಪತ್ರಕರ್ತ ಸಂಘದ ಅಧ್ಯಕ್ಷ, ಗ್ರಾಮ ಪಂಚಾಯತ್ ಸದಸ್ಯರನ್ನು ಬಿಂಬಿಸ್ಕೊಂಡು ಎಲ್ಲ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ ಯಪ್ಪ. ನಂಬರ್ 3, ಇವರು ಲಾಸ್ಟ್ ಟೈಮ್ ಒಂದು ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿದ್ರು ಸೊಗಡು ವೆಂಕಟೇಶ್ ಸೊಗಡು ಮಾನ್ಯ ಗೀತಾ ವೆಂಕಟೇಶ್ ಸೊಗಡು ವೆಂಕಟೇಶ್ ಅವರ ಅವಧಿಯಲ್ಲಿ. ಇವರು ತಮ್ಮನ ಮಗನಿಗೆ ಈ ಜವಾನ್ ಪೋಸ್ಟ್ ಖಾಲಿಯಾಗಿದೆ, ಜವಾನ್ ಹುದ್ದೆ ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅದು. ಮತ್ತೆ ಅವರು ಅದೇ ಸ್ವಂತ ಊರಲ್ಲಿ ಅವರ ಅಣ್ಣನ ಮಗನಿಗೆ ಏನು ವಾರ್ಡ್ ಪೋಸ್ಟ್ ಕೊಡ್ಬೇಕಂತ ಪ್ರತಿದಿನ ಇದೆ ಮಾತಾಡೋದು ಬಿಡೋದು, ಬಲೆ ಪೀಳುವ ಮೇಲೆ ಜಗಳ ಇಟ್ಕೊಳ್ಳೋದು, ಅಧ್ಯಕ್ಷ ಮೇಲೆ ಇಲ್ಲ ಸಲದ ಆರೋಪ ಮಾಡೋದು. ಈಗಾಗಲೇ ಅದು ಹಿಂಗೆ ದುರ್ಬಳಕೆ ಆಗಿದೆ, ಹಣ ದುರ್ಬಳಕೆ ಆಗಿದೆ, ಏನು ಕ್ರಿಯಾ ಯೋಜನೆ ಇಲ್ಲದೆ ಯಾವ ದುಡ್ಡು ಬಿಡುಗಡೆ ಮಾಡೋಕ್ಕಾಗಲ್ಲ. ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಇಂತಿಂಥ ವೆಂಡರ್ಗೆ ಇಷ್ಟಿಷ್ಟು ಹಣ ಕೊಡ್ಬೇಕಂತ ಬರೀತಾರೆ. ರೆಸಲ್ಯೂಷನ್ ಮಾಡಿದ್ಮೇಲೆ ತಮ್ಮ ಅವ್ರಿಗೆ ಯಾರಿಗೆ ವೆಂಡರ್ ದುಡ್ಡು ಕೊಡೋಂಥದ್ದು ಪಾಲಿಸಿ ಈಗಲ್ಲ, ಹಿಂದಿನ ಕಾಲದಲ್ಲೂ ಇದೆ. ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾರೆ. ಯಾರು ಅಧ್ಯಕ್ಷರಾಗಲಿ PDO ಆಗ್ಲಿ, ಸುಮ್ಮನೆ ಬಿಟ್ರೆ ಎಲ್ಲೂ ಮಾಡೋಕ್ಕಾಗಲ್ಲ. ಇಂಥ ವೆಂಡರ್ಗೆ ಇಷ್ಟು ಕೊಡ್ಬೇಕಂತ, ಇಂತಿಷ್ಟು ಹಣ ಕೊಡ್ಬೇಕಂತ ರೆಸಲ್ಯೂಷನ್ ಆದ್ಮೇಲೆ ಮಾತ್ರನೇ ದುಡ್ಡು ಕೊಡೋದು.
ಹೋಗಲ್ಲ ಅಂತ ಹೇಳಿದ್ರೆ.
ಇವರು ಆ ಮೀಟಿಂಗಲ್ಲೇ ಪಾಲ್ಗೊಂಡಿರ್ತಾರೆ, ಹೂ ಅಂದಿರ್ತಾರೆ, ರೈಟ್ ಅಂದಿರ್ತಾರೆ. ಇನ್ ಕೇಸು ನೀವು ಅವಾಗಲೇ ಮೀಟಿಂಗ್ ಚರ್ಚೆ ಮಾಡ್ಕೊಂತದ್ದು, ಏಯ್ ಇದು ಮಾಡಬಾರ್ದು, ಹಿಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕಂತ ಹೇಳ್ಬೇಕಲ್ಲ.
ಇಲ್ಲಾಂದ್ರೆ ಏನಾದರೂ ಸಿಗ್ತದೆ.
ನಿನ್ ತಂದಿರೋ ಫ್ರಾಡು ಇಲ್ಲ ನಿನ್ ಮತ್ತೊಂದು ಮತ್ತೊಂದು ಏನು ಮಾತಾಡಲ್ಲ.
ಈಗಲೇ ಮಾಡ ಅಂತ ಬರುತ್ತೆ, ನಾಳೆ ಮಾಡೋದು.
ಇವ್ರದ್ದು ಏನು ಕೆಲಸ ಆಗಲ್ಲ, ಆ ಟೈಮ್ಗೆ ಎನ್ಕ್ವೈರಿಗೆ ಹಾಕ್ತಾರೆ ಅಧಿಕಾರಿಗಳ ಮೇಲೆ. ಮಾಡ್ಕೊಟ್ರೆ ಏನು ಸಮಸ್ಯೆ ಬರಲ್ಲ.
ನಾಳೆ ಮಾಡ್ಕೊಂತಾರೆ, ಹೋಯ್ತಾರೆ.
ಏನ್ ಸಾ ಈಗೆಲ್ಲ ಹತ್ತು ಹಲವು ಆರೋಪಗಳನ್ನು ಮಾಡ್ಕೋಬಾರ್ದು. ಯಾಕೆ ಇವ್ರು ಸ್ವಂತ ನಮ್ಮೂರ್ಗಾಗ್ಲಿ ನಮ್ಮ ಪಂಚಾಯತಿ ಮರ್ಯಾದೆ ಹೋಗ್ತಾ ಇದೆ ಸರ್.
ನೋಡೋಣ.